ಪುನರ್ಮನನ ಹಾಳೆ 6, ಸಂಖ್ಯಾ ಪದ್ಧತಿ 6, ತರಗತಿ 9, ಮರು ಸಿಂಚನ. ಘಾತಾಂಕಗಳನ್ನು ಒಳಗೊಂಡ ಸಂಖ್ಯೆಗಳನ್ನು ಬಿಡಿಸುವುದು, ಸಮಸ್ಯೆಗಳನ್ನು ಬಿಡಿಸುವುದು. ಘಾತಾಂಕಗಳು ಎಂದರೆ indices. ಇಲ್ಲಿ 4 5 ಬಾರಿ ಇದೆ, ಆದ್ದರಿಂದ 4 to the power 5 ಎಂದು ಬರೆಯುತ್ತೇವೆ. ಇಲ್ಲಿ -10 4 ಬಾರಿ ಇದೆ, ಆದ್ದರಿಂದ -10 ಘಾತ 4. 0.5, ಇಲ್ಲಿ 0.5 6 ಬಾರಿ ಇದೆ, ಆದ್ದರಿಂದ 0.5 ಘಾತ 6, 0.6 to the power 6. ಇಲ್ಲಿ 100, 1 2 3 4 5 6, 100 to the power 1 2 3 4 5 6 7 8, 8 times, 100 ಘಾತ 8. ಇಲ್ಲಿ 1/2 ಎಷ್ಟು ಬಾರಿ ಇದೆ ಎಂದು ನೋಡೋಣ. 1 2 3 4 5 6 7 to the power 7. ಅದೇ ಥರನಾಗಿ -3/4, 1 -3/4, ಇಲ್ಲಿ -3/4 8 ಬಾರಿ ರಿಪೀಟ್ ಆಗಿದೆ. ಅದೇ ಥರನಾಗಿ 1 2 3 4 5 6 7 8 9 10 11, 51 11 ಬಾರಿ ಪುನರಾವರ್ತಿತವಾಗಿದೆ. ಆದ್ದರಿಂದ ಘಾತ ರೂಪದಲ್ಲಿ 51 to the power 11. ಘಾತಾಂಕ ನಿಯಮಗಳು ಮತ್ತು ಘಾತಾಂಕಗಳ ನಿಯಮವನ್ನು ಅನ್ವಯಿಸಿ ಲೆಕ್ಕಗಳನ್ನು ಬಿಡಿಸುವುದು. ಎ ಮತ್ತು ಬಿಗಳನ್ನು ಆಧಾರ ಸಂಖ್ಯೆಗಳಾಗಿ, ಎಂ ಮತ್ತು ಎನ್ಗಳನ್ನು ಘಾತಸೂಚಿಯಾಗಿ ಬಳಸಿ ಘಾತಾಂಕಗಳ ನಿಯಮಗಳನ್ನು ಪಟ್ಟಿ ಮಾಡಿ. ಘಾತಾಂಕಗಳ ನಿಯಮಗಳು ಈ ಥರನಾಗಿವೆ. ಎ ಘಾತ ಎಂ ಬಿ ಘಾತ ಎಂ ಬಿ ಘಾತ ಎನ್ ಎಂ ಆದಾಗ ಇವುಗಳನ್ನು ಎ ಇಂಟು ಬಿ ಘಾತ ಎಂ ಎಂತಲೂ ಕೂಡ ಬರೆಯಬಹುದು. ಎ ಇಂಟು ಎಂ ಘಾತ ಎಂ ಎಂತಲೂ ಬರೆಯಬಹುದು. ಅದೇ ಥರನಾಗಿ ಎ ಘಾತ ಎಂ ಇಂಟು ಎ ಘಾತ ಎನ್ ಆದಾಗ ಎ ಘಾತ ಎಂ ಪ್ಲಸ್ ಎನ್ ಎಂತಲೂ ಕೂಡ ಬರೆಯಬಹುದು. ಅದೇ ಥರನಾಗಿ ಎ ಘಾತ ಎಂ ಡಿವೈಡೆಡ್ ಬೈ ಎ ಘಾತ ಎನ್ ಎಂದು ಬರೆದಾಗ ಇದರ ನಿಯಮ ಎ ಘಾತ ಎಂ ಮೈನಸ್ ಎನ್ ಎಂದು ಆಗುತ್ತದೆ. ಮುಂದಿನ ನಿಯಮ ಎ ಘಾತ ಎಂ ಘಾತ ಎನ್, ಇದನ್ನು ಎ ಘಾತ ಎಂ ಇಂಟು ಎನ್ ಎಂತಲೂ ಕೂಡ ಬರೆಯುತ್ತೇವೆ. ಅದೇ ಥರನಾಗಿ ನಾಲ್ಕನೆಯ ನಿಯಮ, ಘಾತಾಂಕಗಳ ನಾಲ್ಕನೆಯ ನಿಯಮ, laws of indices ಅಂತಲೂ ಕೂಡ ಕರೆಯುತ್ತೇವೆ. ಎ ಟು the power 0 is equal to 1. A to the power minus m ಅನ್ನು 1 upon a to the power m ಎಂತಲೂ ಕೂಡ ಬರೆಯುತ್ತೇವೆ. A to the power m ಅನ್ನು a to the power 1 upon a to the power minus m ಅಂತಲೂ ಕೂಡ ಬರೆಯುತ್ತೇವೆ. ಇವು ಘಾತಾಂಕಗಳ ನಿಯಮಗಳಾಗಿವೆ. ಈ ಘಾತಾಂಕಗಳ ನಿಯಮಗಳನ್ನು ಉಪಯೋಗಿಸಿ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಬಹುದು. 30 to the power 4, 30 to the power 8. ಇಲ್ಲಿ ಈ ಘಾತ ನಿಯಮವನ್ನು ಉಪಯೋಗಿಸೋಣ. ಇಲ್ಲಿ ಆಧಾರ ಸಂಖ್ಯೆ 30 ಆಗಿದೆ. A to the power m, a to the power n. ಇಲ್ಲಿ ಎನ ಸಂಖ್ಯೆ 30, ಎಮ್ ಎನ್ 4, ಎನ್ 8 ಆಗಿದೆ. 30 ಘಾತ 4 ಪ್ಲಸ್ 8, 30 ಘಾತ 4 ಪ್ಲಸ್ 8, 30 ಘಾತ 12 ಸರಿಯಾದ ಉತ್ತರ. ಅದೇ ಥರನಾಗಿ 8 ಘಾತ 7, 9 ಘಾತ 7, ಇದನ್ನು ಘಾತಾಂಕಗಳ ನಿಯಮವನ್ನು ಉಪಯೋಗಿಸಿ ಬರೆದಾಗ ಎರಡು ಆಧಾರ ಸಂಖ್ಯೆ ಒಂದೇ ಆಗಿದೆ, ಆಧಾರ ಸಂಖ್ಯೆ ಬೇರೆ ಬೇರೆ ಆಗಿದೆ, ಘಾತಗಳು ಒಂದೇ ಆಗಿದೆ. ಆದ್ದರಿಂದ ಈ ನಿಯಮವನ್ನು ಉಪಯೋಗಿಸಿ ನಾವು ಉತ್ತರವನ್ನು 8 ಇಂಟು 9 ಘಾತ 7, ಒಂಬತ್ತೆಂಟಲೆ 72 ಘಾತ 7, ಇದು ಸರಿಯಾದ ಉತ್ತರ. ಅದೇ ಥರನಾಗಿ 3 ಘಾತ a to the power m upon a to the power n is equal to a to the power m minus n. ಇದಕ್ಕೆ ನಾವು ಬಳಸಬೇಕಾದ ನಿಯಮ ಆಗಿದೆ. 3 ಘಾತ 8 ಅಪಾನ್ 3 ಘಾತ 5 is equal to 3 ಘಾತ 8 ಮೈನಸ್ 5. ಸರಿಯಾದ ಉತ್ತರ 3 ಘಾತ 3. ಅದೇ ಥರನಾಗಿ ಮುಂದಿನ ಪ್ರಶ್ನೆ, a to the power m to the power n is equal to a to the power m into n. 20 ಘಾತ 4 ಘಾತ 2, ಇದನ್ನು ಬಿಡಿಸಿ ಬರೆದಾಗ 20 ಘಾತ 4 ಇಂಟು 2, 20 ಘಾತ 4 2 ಝಾ 8, ಇದು ಸರಿಯಾದ ಉತ್ತರ. ಅದೇ ಥರನಾಗಿ 100 ಘಾತ 0, 125 ಘಾತ 0, a to the power 0 is equal to 1. ನಿಮಗೆ ಒಂದು ನಿಯಮ ಗೊತ್ತಿರಬೇಕು. 100 ಘಾತ 0, 125 ಘಾತ 0, ಇದು ಯಾವಾಗಲೂ 1 ಪ್ಲಸ್ 1. 100 ಘಾತ 0 1, 125 ಘಾತ 0 1 ಆಗಿರುತ್ತದೆ. ಇವುಗಳನ್ನು ಕೂಡಿಸಿದಾಗ ಉತ್ತರ 2 ಬರುತ್ತದೆ. ಅದೇ ಥರನಾಗಿ ರೂಟ್ 81, ರೂಟ್ 81, ರೂಟ್ 81ನ್ನು ನಾವು ಫ್ಯಾಕ್ಟರೈಸ್ ಮಾಡಿದಾಗ 9 9 ಝ 9 1 ಝ 81ನ್ನು. ಅದೇ ಥರನಾಗಿ 125, ಐದು ಎರಡಲೇ 25, ಐದು ಐದಲೇ ಐದು ಒಂದಲೇ ಐದು. ಇದೇ ಥರನಾಗಿ ನಾವು ರೂಟ್ 81ನ್ನು ರೂಟ್ 9 ಸ್ಕ್ವೇರ್ ಅಂತಲೂ ಕೂಡ ಬರೆಯಬಹುದು. ಯಾಕಂದರೆ 9 into 9, root 9 square. ರೂಟನ್ನು ತೆಗೆದಾಗ 1/2 ಆಗುತ್ತದೆ. 9 to the power 2 into 1/2, 2 2 get cancels, ಉತ್ತರ 9 ಆಗುತ್ತದೆ. ಅದೇ ಥರನಾಗಿ ರೂಟ್ 125, ರೂಟ್ 125ನ್ನು 1 5 ಕ್ಯೂಬ್ ಅಂತಲೂ ಬರೆಯಬಹುದು. ಸ್ಕ್ವೇರ್ ತೆಗೆದಾಗ 5 cube to the power 1/2. ಇದನ್ನು 5 to the power 3 into 1/2 is 3/2. ಈಗ ಈ ಸಂಖ್ಯೆಗಳನ್ನು ಇಲ್ಲಿ ಬರೆಯೋಣ. ರೂಟ್ 81ನ್ನು 9 ಎಂತಲೂ, ರೂಟ್ 81ನ್ನು 9 ಎಂತಲೂ ಕೂಡ ಬರೆಯೋಣ. 9 ಘಾತ 1/2, 9 ಘಾತ 1/2. ರೂಟ್ 125, ರೂಟ್ 125ನ್ನು ನಾವು 5 to the power 3/2 ಅಂತಲೂ ಕೂಡ ಬರೆಯಬಹುದು. ಘಾತ 1/3. 9 to the power 1/2, 9 to the power 3, ಒಂಬತ್ತನ್ನು ಮೂರು ಸ್ಕ್ವೇರ್, ತ್ರೀ ಸ್ಕ್ವೇರ್ ಅಂತಲೂ ಬರೆಯಬಹುದು. 5 to the power 3/2 into 1/2, 1/3, 3 3 get cancels.
3 ಸ್ಕ್ವೇರನ್ನು 3 into 2 into 1 by 2, 2 2 get cancels, into 5 to the power 1 by 2, 5 to the power 1 by 2. ಇಲ್ಲಿ 2 2 get cancels, 3 ಉತ್ತರ root 5 to the power 1 by 2. 3 into 5 to the power 1 by 2 ಅನ್ನು ನಾವು ರೂಟ್ 5 ಅಂತಲೂ ಬರೆಯಬಹುದು. ಹೀಗೆ ಇದರ ಉತ್ತರ ಸರಿ. ಧನ್ಯವಾದಗಳು.